ಮುಂಜಾನೆ ಕೊಡ್ತಾನಂತ ಹೇಳಿ ಯವ್ವ ಎಲ್ಲ ಕೈ ಉರಿಯಾದ ಬಗ್ಗ ಬಗ್ಗ ಯವ್ವ ಅಯ್ಯೋ ಅಯ್ಯೋ ಸತ್ತು ಸತ್ತು ಸತ್ತು.
ಹುಬ್ಬಳ್ಳಿಯ ಆ ಒಂದು ಘಟನೆ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿತ್ತು. ಬಿಜೆಪಿ ಕಾರ್ಯಕರ್ತೆಯನ್ನ ವಿವಸ್ತ್ರಗೊಳಿಸಿ ದೌರ್ಜನ್ಯ ಎಸಗಿದ್ದಾರೆ ಎಂಬ ಸುದ್ದಿ ಕೇಳಿ ಜನ ಆಕ್ರೋಶ ಹೊರಹಾಕಿದ್ರು. ರಾಜಕೀಯ ನಾಯಕರು ಬೀದಿಗಿಳಿದು ಹೋರಾಟ ಮಾಡಿದ್ರು. ಆದ್ರೆ ಈಗ ಈ ಪ್ರಕರಣಕ್ಕೆ ಬೆಚ್ಚಿ ಬೀಳಿಸುವಂತಹ ಬಿಗ್ ಟ್ವಿಸ್ಟ್ ಸಿಕ್ಕಿದೆ.
ಮುಂಜಾನೆ ಕೊಡ್ತಾನಂತ ಹೇಳಿ ಯವ್ವ ಎಲ್ಲ ಕೈ ಉರಿಯಾದ ಬಗ್ಗ ಬಗ್ಗ ಯವ್ವ ಅಯ್ಯೋ ಅಯ್ಯೋ ಸತ್ತು ಸತ್ತು ಸತ್ತು.
ವಿವಸ್ತ್ರ ಪ್ರಕರಣದಲ್ಲಿ ವಿಕ್ಟಿಮ್ ಎನಿಸಿಕೊಂಡಿದ್ದ ಸುಜಾತ ಹಂಡಿಯ ಅಸಲಿ ಮುಖ ಈಗ ಅನಾವರಣಗೊಂಡಿದೆ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿರುವ ಆ ಒಂದು ವಿಡಿಯೋ ನೋಡಿದ್ರೆ ಈಕೆ ಹೆಣ್ಣ ಅಥವಾ ಹೆಮ್ಮಾರಿನ ಎಂಬ ಸಂಶಯ ಕಾಡದೇ ಇರದು. ಕೈಯಲ್ಲಿ ಲಾಂಗ್ ಹಿಡಿದು ವರ್ತಿಸಿರುವ ಈ ಸುಜಾತ ಹಂಡಿ ಅಕ್ಷರಶಃ ಒಬ್ಬ ಲೇಡಿ ಡಾನ್ ಅಂತೆ ಅಟ್ಟಹಾಸ ಮೆರೆದಿದ್ದಾಳೆ. ಧಾರವಾಡದ ತುಕಾರಾಂ ಎಂಬ ವ್ಯಕ್ತಿಯನ್ನ ಹನಿ ಟ್ರ್ಯಾಪ್ ಮಾಡಿ ನೈಲಾನ್ ಹಗ್ಗದಿಂದ ಮನಸ್ಸು ಇಚ್ಛೆ ಥಳಿಸಿರುವ ಈಕೆಯ ಕ್ರೌರ್ಯ ಅಕ್ಷರಶಃ ಭಯಾನಕವಾಗಿದೆ. ಅಮ್ಮ, ಅಕ್ಕ, ಬಿಟ್ಟು ಬಿಡು ತಾಯಿ ಎಂದು ಆ ವ್ಯಕ್ತಿ ಕಾಲಿಗೆ ಬಿದ್ದು ಕಣ್ಣೀರು ಹಾಕಿದ್ರೂ ಈಕೆಯ ಮನಸ್ಸು ಕರಗಿಲ್ಲ. ನಾಲ್ಕು ದಿನಗಳ ಕಾಲ ಆತನನ್ನ ಕೂಡಿ ಹಾಕಿ ಟಾರ್ಚರ್ ಕೊಟ್ಟು ಬರೋಬ್ಬರಿ ಒಂದು ಲಕ್ಷ ಎಂಬತ್ನಾಲ್ಕು ಸಾವಿರ ರೂಪಾಯಿ ವಸೂಲಿ ಮಾಡಿದ್ದಾಳೆ ಈ ಕಿರಾತಕಿ. ಈ ಸಂಬಂಧ ಈಗಾಗಲೇ ಧಾರವಾಡದ ವಿದ್ಯಾಗಿರಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿದೆ. ಈಗಿನ ಪ್ರಕರಣಕ್ಕೆ ಬರೋಣ. ಸುಜಾತ ಹಂಡಿ ಬಂಧನದ ವೇಳೆ ಪೊಲೀಸರು ನಡೆದುಕೊಂಡ ರೀತಿ ಬಗ್ಗೆ ಈಗ ಇಲಾಖೆ ತನಿಖೆ ನಡೆಯುತ್ತಿದೆ. ಕೇಶಾಪುರ ಇನ್ಸ್ಪೆಕ್ಟರ್ಗೆ ವರ್ಗಾವಣೆಯ ಶಿಕ್ಷೆಯೂ ಆಗಿದೆ. ಬಿಜೆಪಿ ನಾಯಕರು ಸರ್ಕಾರಕ್ಕೆ ಬಿಸಿ ಮುಟ್ಟಿಸಲು ಬೃಹತ್ ಪ್ರತಿಭಟನೆಗೆ ಸಜ್ಜಾಗಿದ್ದಾರೆ. ಇತ್ತ ಕಾಂಗ್ರೆಸ್ ಕೂಡ ಪ್ರತಿರೋಧ ತೋರುತ್ತಿದೆ. ಆದ್ರೆ ಇಲ್ಲಿ ಕಾಡುವ ಅಸಲಿ ಪ್ರಶ್ನೆ ಏನೆಂದ್ರೆ, ಇಂತಹ ಕ್ರಿಮಿನಲ್ ಹಿನ್ನೆಲೆ ಇರುವ ವ್ಯಕ್ತಿಗಳಿಗಾಗಿ ನಮ್ಮ ರಾಜಕೀಯ ನಾಯಕರು ಪರಸ್ಪರ ಕೆಸರೆರಚಾಟ ಮಾಡಬೇಕಾ? ಹನಿ ಟ್ರ್ಯಾಪ್ ಮಾಡಿ ಹಣ ವಸೂಲಿ ಮಾಡುವ, ಲಾಂಗ್ ಹಿಡಿದು ಬೆದರಿಕೆ ಹಾಕುವ ಇಂತಹ ಲೇಡಿ ಡಾನ್ಗಳ ಪರವಾಗಿ ನಮ್ಮ ವ್ಯವಸ್ಥೆ ನಿಲ್ಲಬೇಕಾ? ಬಿಎಲ್ಒ ಸರ್ವೆ ವೇಳೆ ಆರಂಭವಾದ ಜಗಳ ಈಗ ರಾಷ್ಟ್ರ ಮಟ್ಟದ ವಿವಾದವಾಗಿದೆ. ಪ್ರಕರಣ ಸಿಐಡಿ ಕೈ ಸೇರಿದ್ರೆ ಸಾಲು ಸಾಲು ಅಸ್ಥಿಪಂಜರಗಳು ಹೊರಬರುವುದು ಗ್ಯಾರಂಟಿ. ನ್ಯಾಯ ಸಿಗಬೇಕಿರುವುದು ಸತ್ಯಕ್ಕೆ ಹೊರತು ಪಕ್ಷದ ಕಾರ್ಯಕರ್ತೆ ಎಂಬ ಹಣೆಪಟ್ಟಿಗಲ್ಲ.
ಮುಂಜಾನೆ ಕೊಡ್ತಾನಂತ ಹೇಳಿ ಯವ್ವ ಎಲ್ಲ ಕೈ ಉರಿಯಾದ ಬಗ್ಗ ಬಗ್ಗ ಯವ್ವ ಅಯ್ಯೋ ಅಯ್ಯೋ ಸತ್ತು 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 ಯಪ್ಪ ಯಪ್ಪ ಸತ್ತು. ಮುಂಜಾನೆ ಕೊಡ್ತಾನ ಎಲ್ಲ ಐತೆ.